ಕಷ್ಟ ಅಂದ್ರೆ ಹೇಳ್ಕೊಂಬಾರ್ದು, ಏನೋ ಒಂದ್ ಸ್ವಲ್ಪ ಅಕ್ಕಿ ಓದಿ ಕೊಡೋದ್ರಿಂದ ಜೀವನ ಅಷ್ಟೇ ನಮ್ದು. ಇನ್ನೇನು ಜೀವನನೇ ಇಲ್ಲ. ಉಪ್ಪು ಸಿಕ್ಕರೆ ಮೆಣಸಿನ್ಕಾಯಿ ಸಿಗಲ್ಲ, ಮೆಣಸಿನ್ಕಾಯಿ ಸಿಕ್ಕರೆ ಉಪ್ಪು ಕೊಡಲ್ಲ, ಅಂತ ಕಡೆ ಕಷ್ಟ ಜೀವನ ಆಗೈತೆ ನಮ್ದು. ಏನ್ ಮಾಡಕ್ಕಾಗ್ತೈತೆ? ನಮ್ಮ ಮನೆಯವರು ಇರೋ ತಕನೇ ಇರೋಣ, ಇಬ್ರು ಏನನ ಆಗಿ ಸತ್ ಬಿಡೋಣ, ಈ ಸಾಲು ಕಾಟಕ್ ತಡಿಲಾರ್ದ ಅಂತ ಹೇಳ್ತಾರೆ. ನನ್ನಿಂದ ತಾನೇ ನೀವಿಲ್ಲ ಇಷ್ಟೆಲ್ಲ ಕಷ್ಟ ಪಡ್ತಿರೋದು ಅಂತದಾರೆ ಸ್ವಾಮಿ.
ಇಲ್ಲಿ ಯಾರು ದಲಿತರು, ಯಾರು ಧನಿಕರು? ಚಿತ್ರದುರ್ಗ ಜಿಲ್ಲೆ ಪ್ರತಿಯೊಂದು ಹಳ್ಳಿಯಲ್ಲಿ ವಾಸಿಸುವ ದಲಿತರ ಸ್ಥಿತಿ ಇವರಿಗಿಂತ ವಿಭಿನ್ನವಾಗಿಲ್ಲ. ಬಡವರಿಗೆ ದೊಡ್ಡ ದೊಡ್ಡ ಕಾಯಿಲೆಗಳು ಬರಬಾರ್ದು ಅಂತಾರೆ. ಆದರೂ ಒಮ್ಮೊಮ್ಮೆ ಈ ಕಾಯಿಲೆಗಳು ಕಿತ್ತು ತಿನ್ನುವ ಬಡತನದ ಮಧ್ಯೆ ರಕ್ತ ಪಿಪಾಸುಗಳಾಗಿ ಕಾಡಿಬಿಡುತ್ತವೆ. ಮೊದಲೇ ಗುಡಿಸಲ ಮನೆ, ಆ ಗುಡಿಸಲಿಗೆ ಆಧಾರವಾಗಬೇಕಾಗಿದ್ದ ಈ ಹಿರಿಯ ಜೀವ ಸಾವು ಬದುಕಿನ ಮಧ್ಯೆ ನರಳಾಡ್ತಿದೆ. ಇತ್ತ ಅದೇ ದಿನ ಮೀರಸಾಬಿಹಳ್ಳಿಯಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ನಮ್ಮ ರಾಜ್ಯದ ಹೆಮ್ಮೆಯ ವಿಚಾರ ಜೆಟ್ ಪರೀಕ್ಷಾರ್ಥ ಘಟಕ ಸ್ಥಾಪನೆಗೊಂಡಿದೆ. ನಮ್ಮ ದೇಶದಲ್ಲಿ ನಮ್ಮೊಳಗಿರುವ ಶತ್ರುಗಳಿಗಿಂತ ವಿದೇಶದಲ್ಲಿರುವ ಶತ್ರುಗಳ ಬಗ್ಗೆ ಜಾಸ್ತಿ ಚಿಂತೆ ಮಾಡ್ತೀವಿ ಅನ್ನೋದಕ್ಕೆ ಇಂತಹ ದಲಿತ ಕುಟುಂಬಗಳ ಹೀನಾಯ ಸ್ಥಿತಿಯೇ ಸಾಕ್ಷಿ. ಇಂತಹ ಶೋಚನೀಯ ಸ್ಥಿತಿಯಲ್ಲಿ ಜೀವನ ನಡೆಸುತ್ತಿರುವ ಇವರ ಹೆಸರು ಯಲ್ಲಮ್ಮ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಮೀರಸಾವಿಹಳ್ಳಿ ನಿವಾಸಿ. ತನ್ನ ಗಂಡ ಚಂದ್ರಶೇಖರ್ ಎಂಬಾತನಿಗೆ ಕಳೆದ 4 ತಿಂಗಳ ಹಿಂದೆ 2 ಕಿಡ್ನಿಗಳು ವಿಫಲವಾಗಿವೆ. ಆ ಕಾರಣ ಮನೆಯ ಆಧಾರ ಸ್ತಂಭವಾಗಿದ್ದ ವ್ಯಕ್ತಿ ನೆಲ ಕಚ್ಚಿದ್ದು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾನೆ. ಈ ಮೊದಲು ನಮ್ಮ ನಿಮ್ಮ ಹಾಗೆ ಮಾಮೂಲಿಯಾಗಿ ಓಡಾಡ್ಕೊಂಡಿದ್ದ ವ್ಯಕ್ತಿ ಒಮ್ಮಿಂದೊಮ್ಮೆಲೆ ನೆಲ ಕಚ್ಚಿದ್ದಾನೆ. ದಲಿತನಾಗಿ ಹುಟ್ಟಿದ್ದರೂ ವೃತ್ತಿಯಲ್ಲಿ ಬಡಗಿ. ಕಷ್ಟಪಟ್ಟು ದುಡಿದು ತಿನ್ನುತ್ತಿದ್ದ. ಇದ್ಬದ್ದಿದ್ರಲ್ಲೇ ಹೇಗೋ ಇಬ್ಬರು ಹೆಣ್ಮಕ್ಳನ್ನ ಮದುವೆ ಮಾಡಿದ್ದಾನೆ. ಇದ್ದ ಒಬ್ಬ ಮಗನಿಗೆ ಆಕ್ಸಿಡೆಂಟ್ ಆಗಿ ದುಡಿಯಲಾಗದ ಸ್ಥಿತಿಯಲ್ಲಿದ್ದಾನೆ. ಹೇಗೋ ಒಂದಷ್ಟು ಇರೋ ಜಮೀನಲ್ಲೇ ಕಷ್ಟಪಟ್ಟು ಬೆಳೆಯೋಣ ಅಂದ್ರೆ ಸರಿಯಾಗಿ ಮಳೆನೇ ಇಲ್ಲ.
ನಮಗೆ ದುಡಿಮೆ ಎಂಬುದು 10 ರೂಪಾಯಿ ತಂದು ನಮ್ಮ ಕೈಯಲ್ಲಿ ಕೊಡೋರಿಲ್ಲ. ಊರಾಗ ಯಾರು ಕೇಳಿದ್ರು 100 ರೂಪಾಯಿ ಕೊಡ್ತಾ ಇಲ್ಲ. ಯಾರು ಸಹಾಯ ಮಾಡ್ತಾರೆ ನಮಗೆ? ಯಾರು ಮಾಡೋರಿಲ್ಲ. ರೈತರ ಕೆಲಸ ಮಾಡ್ಬೇಕಾದ್ರೆ ಇದು ಹಿಂಗ್ ಮಾಡಲೆ ಹಂಗ್ ಮಾಡಲೆ ಬಾರ ಅಂತ ಹೊಟ್ಟಿ ಮುದ್ದಿ ಇಲ್ದ ಮಾಡೋರು 12-1 ಗಂಟೆ ತಕನ. ಇವತ್ ಕಷ್ಟ ಬಂದೈತ್ 100 ರೂಪಾಯಿ ಕೊಡಂದ್ರೆ ಊರ್ನಾಗ ಯಾರು ಸಹಾಯ ಮಾಡ್ತಾ ಇಲ್ಲ ಸ್ವಾಮಿ. ಏನ್ ಮಾಡೋಣ ನಾವು? ಏನು ಬೇಡ, ಏನೇನಾಗಿ ಇಬ್ರು ಸತ್ತೋಗ್ಬಿಡಣ, ಇರೋದೇ ಬೇಡ, ಸಾಲು ಕಟ್ ತಡಿಯೋದ್ ಬೇಡ, ಹಿಂಸೆ ತಡಿಲಾರ್ದ ಎಷ್ಟು ನೋವು ಪಟ್ಕೊಳಕ್ ಆಗ್ತತೆ ಅಂತ ಇಬ್ರು ಕೊಳ್ಕೊಟ್ ಕಟ್ಕೊಂಡು ಅಳೋದು ಸುಮ್ಕೆ ಆಗತ್ ಸ್ವಾಮಿ. ಇನ್ನೇನ್ ಮಾಡೋಣ ನಾವು?
ಖಾಸಗಿ ಆಸ್ಪತ್ರೆ ಇರಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ತೋರಿಸಲಿಕ್ಕೂ ಅವರ ಬಳಿ ಹಣವಿಲ್ಲ. ಈಗಾಗಲೇ ಇವರ ಚಿಕಿತ್ಸೆಗೆ ಅಂತ ಒಂದೆರಡು ಲಕ್ಷ ಹಣ ಸಾಲ ಮಾಡಿದ್ದಾರೆ. ಊರು ತುಂಬಾ ಯಾರನ್ನೇ ಕೇಳಿದ್ರೂ ಹಣ ಇಲ್ಲ ಅಂತಲೇ ನೇರವಾಗಿ ಹೇಳ್ತಾರೆ. ಊರಿಗೂರೇ ಬರಬಂದಂತೆ ಕಾಣುವ ಈ ಊರಿನಲ್ಲಿ ಹಣ ಎಲ್ಲಿಂದ ಹುಟ್ಟಬೇಕು ಹೇಳಿ? ಪ್ರತಿ ವಾರ ಡಯಾಲಿಸಿಸ್ಗೆ ಅಂತ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡು ಬರಬೇಕು. ಚಂದ್ರಶೇಖರ್ ರಕ್ತಹೀನತೆಯಿಂದ ಬಳಲುತ್ತಿರುವುದರಿಂದ ಪ್ರತಿ ವಾರ ರಕ್ತ ಕೊಡಿಸಬೇಕು. ಸರ್ಕಾರಿ ಆಸ್ಪತ್ರೆ ಆದ್ರೂ ಇವರ ಚಿಕಿತ್ಸೆಗೆ ಬೇಕಾದ ಮೆಡಿಸಿನ್ಗಳನ್ನ ಖಾಸಗಿ ಔಷಧಿ ಅಂಗಡಿಗಳಲ್ಲಿ ತರಬೇಕು. ಪ್ರತಿ ವಾರ ಏನಿಲ್ಲ ಅಂದ್ರೂ 5-6 ಸಾವಿರ ರೂಪಾಯಿ ಖರ್ಚಿದೆ. ನಾವು ಚಂದ್ರಶೇಖರ್ ಮನೆಗೆ ಭೇಟಿ ಕೊಟ್ಟಿದ್ದ ವೇಳೆಗೆ ಚಳ್ಳಕೆರೆಯ ಬಿಜೆಪಿ ಮುಖಂಡ ಕೆಟಿ ಕುಮಾರಸ್ವಾಮಿ ಆಗಮಿಸಿದ್ರು. ಚಂದ್ರಶೇಖರ್ ಯೋಗಕ್ಷೇಮವನ್ನ ವಿಚಾರಿಸಿ ಸ್ವಲ್ಪ ಹೊತ್ತು ಅಲ್ಲೇ ಕುಳಿತು ಚಂದ್ರಶೇಖರ್ ಪತ್ನಿ ಯಲ್ಲಮ್ಮಳಿಗೆ ಸಮಾಧಾನ ಹೇಳಿದ್ರು.
ನಮಗೆ ಇದು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಅರುಣ್ ಅವರು ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದ್ರು, ಈ ಥರ ಒಬ್ಬರು ಹಿಂಗೆ ಮಿರ್ಸಬಳ್ಳಿಯಲ್ಲಿ ಈ ಥರ ಭಾಳಷ್ಟು ಆರೋಗ್ಯ ಇದಾಗಿ ಹಿನ್ನಡೆಯಾಗಿ ಭಾಳ ದುಸ್ಥಿತಿಯಲ್ಲಿದ್ದಾರೆ ಅಂತ. ಆಯ್ತು ಅಂದ್ಬಿಟ್ಟು ನಮ್ಮ ಬೆಂಗಳೂರಲ್ಲಿದ್ವಿ, ನಮ್ಮ ತಂದೆಗೆ ಹಾಸ್ಪಿಟ್ಲಲ್ಲಿದ್ವಿ. ಅವರು ಕರ್ಕೊಂಬಂದ್ಮೇಲೆ ಇವತ್ತು ನವೀನ್ ಅವರು ಅರುಣ್ ಅವ್ರು ಬಂದರು. ಹಾಗಾಗಿ ಭೇಟಿ ಕೊಡೋಣ ಅಂತ ಮಾತಾಡ್ಸೋಣ ಅಂತ ಬಂದ್ವಿ. ಆಮೇಲೆ ಇವಾಗ ಇವರು ಒಂದು ಪರಿಸ್ಥಿತಿ ಎಲ್ಲ ನೋಡಿದಾಗ ಇವತ್ತು ಭಾಳ ಕುಟುಂಬ ಇವತ್ತು ಬಡವರಾಗಿರ್ತಕ್ಕಂಥವ್ರು ಮತ್ತು ರೈತರು ಇವತ್ತು ಇವ್ರಿಗೆ ಚಿಕಿತ್ಸೆಗೇನೂ ಸಹ ಹಣ ಇಲ್ಲ ಮತ್ತು ಇವಾಗ ಜೀವನ ಮಾಡೋಕ್ಕೂ ಸಹ ಭಾಳ ಕಷ್ಟದಲ್ಲಿದ್ದಾರೆ. ಹಾಗಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವ್ರಿಗೆ ಒಂದು ಸ್ವಲ್ಪ ಆರ್ಥಿಕವಾಗಿ ನೆರವು ಮತ್ತು ಅವ್ರಿಗೇನು ಚಿಕಿತ್ಸೆಗೆ ಮತ್ತು ಬ್ಲಡ್ ಏನನ್ನ ಬೇಕಾದರೆ ಡಯಾಲಿಸಿಸ್ಗೆ ನಮ್ಮ ಒಂದು ಕಾರ್ಯಕರ್ತರಿಂದ ಅದನ್ನು ಒಂದು ಸ್ವಲ್ಪ ಯುವಕರಿಂದ ಹೇಳಿ ಅವ್ರಿಗೆ ಬ್ಲಡ್ ಕೊಡ್ತಂಥ ವ್ಯವಸ್ಥೆಯನ್ನು ಮಾಡಿಸೋಕ್ಕೆ ನಮ್ಮ ಕೈಲೆಷ್ಟಾಗುತ್ತೋ ಅಷ್ಟು ಸಹಕಾರ ಮಾಡೋಣ.
ಬಿಜೆಪಿಯ ಮುಖಂಡರಾದ ಕೆಟಿ ಕುಮಾರಸ್ವಾಮಿ ಅವರು ಚಂದ್ರಶೇಖರ್ ಮನೆಯ ನಿರ್ವಹಣೆಗೆ ಬೇಕಾದ ದಿನಸಿಗಳನ್ನ ತರಿಸಿಕೊಡುವುದಾಗಿ ಹೇಳಿದ್ದಾರೆ. ಇವರ ಚಿಕಿತ್ಸೆಗೆ ಧನ ಸಹಾಯ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ನಿಮ್ಮಲ್ಲಿ ಯಾರಾದರೂ ದಾನಿಗಳಿದ್ರೆ ಚಳ್ಳಕೆರೆ ತಾಲೂಕು ಮೀರಾಸಾಬಿಹಳ್ಳಿಯ ಚಂದ್ರಶೇಖರ್ ಕುಟುಂಬಕ್ಕೆ ಸಹಾಯ ಮಾಡಿ. ಮೊದಲೇ ಗುಡಿಸಲ ಮನೆ, ಆ ಗುಡಿಸಲಿಗೆ ಆಧಾರವಾಗಿದ್ದ ಈ ಜೀವ ಸಾವು ಬದುಕಿನ ಮಧ್ಯೆ ನರಳಾಡ್ತಿದೆ. ಗುಡಿಸಲಿನ ಅರುಕು ಕಿಂಡಿಗಳಲ್ಲಿ ಕಾಣಬೇಕಾಗಿದ್ದ ಬೆಳಕು ಕೂಡ ಅಸ್ಪಷ್ಟವಾಗಿದೆ. ಕ್ಯಾಮರಾಮನ್ ಮಧು ಇಂಗಳದಾಳ್ ಜೊತೆ ಗಿರೀಶ್, CTV news, Chitradurga.